ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನನ್ನ ಫೇವ್ರೆಟ್ ರೆಸಿಪಿಯಲ್ಲಿ ಒಂದಾದ biriyani recipe. ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ ಇವತ್ತು, ಖಂಡಿತ ಟ್ರೈ ಮಾಡಿ. ಯಾವುದೇ ಫಂಕ್ಷನ್ ಟೈಮಲ್ಲೂ ಯಾರೇ ಗೆಸ್ಟ್ ಬಂದರೂ ಇದನ್ನು ನೀವು ಮಾಡಿ, ಖಂಡಿತ ಫೇಲ್ ಆಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ನಾನಿಲ್ಲಿ 2.5 kgಯಷ್ಟು ಚಿಕನ್ ತಗೊಂಡಿದ್ದೀನಿ. ನಾನಿಲ್ಲಿ ಹೋಮ್ ಮೇಡ್ ಬಿರಿಯಾನಿ ಮಸಾಲೆ ತೊಗೊಂಡಿದ್ದೀನಿ, ನೀವು ಮಾರ್ಕೆಟಲ್ಲಿ ಸಿಗುವಂಥದ್ದು ಕೂಡ ತೊಗೊಳ್ಬೋದು. 2 ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ, ಸ್ವಲ್ಪ ಅರಶಿನ ಪೌಡರ್, 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್, 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಗೂ ಇಡೀ ಗರಂ ಮಸಾಲೆ ಇರುತ್ತೆ ನೋಡಿ, ಅದರಲ್ಲಿ ಎಲ್ಲವನ್ನೂ ಹಾಕ್ಕೊಂಡು ನಾನು ಸ್ವಲ್ಪ ಕ್ರಷ್ ಮಾಡಿ ಅದನ್ನು ತೊಗೊಂಡಿದ್ದೀನಿ 1.5 ಟೇಬಲ್ ಸ್ಪೂನಷ್ಟು. ಇವಾಗ ಇದೆಲ್ಲವನ್ನು ಕೂಡ ನಾನು ಚಿಕನ್ಗೆ ಹಾಕ್ತಾ ಇದ್ದೀನಿ. ಅದರೊಂದಿಗೆ ನಾವು ಹಾಕೋಣ ಜಿಂಜರ್ ಗಾರ್ಲಿಕ್ ಪೇಸ್ಟ್ 2 ಚಮಚದಷ್ಟು. ಆಮೇಲೆ ಒಂದು 3ರಿಂದ 4 ಲಿಂಬೆ ರಸವನ್ನು ಕೂಡ ಹಿಂಡಿ ಇದಕ್ಕೆ ಸೇರಿಸಿದ್ದೀನಿ. ಫ್ರೈಡ್ ಆನಿಯನ್ 2 ಕಪ್ಪಷ್ಟು ಇದಕ್ಕೆ ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ನಾನು ಜಾಸ್ತಿ ಹಾಕಿದ್ದೀನಿ, ಪುದೀನ ಸ್ವಲ್ಪ ಹಾಕಿದ್ದೀನಿ. ಹಾಗೂ ಹಸಿಮೆಣಸಿನ್ಕಾಯಿ ಒಂದು 4ರಿಂದ 5, ಅದರೊಂದಿಗೆ 2 ಕಪ್ಪಷ್ಟು, ದೊಡ್ಡ ಕಪ್ಪಲ್ಲಿ 2 ಕಪ್ಪಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಮೊಸರು ನಾನಿಲ್ಲಿ ಆಲ್ಮೋಸ್ಟ್ 3/4 ಲೀಟರಷ್ಟು ಹಾಕಿದ್ದೀನಿ. ಓಕೆ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿ ಇದು ಮಿಕ್ಸ್ ಆಗಬೇಕು ನೋಡಿ ಈ ರೀತಿ. ಇದನ್ನು ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಹಾಗೇ ಬಿಡಿ. ಅಷ್ಟು ತನಕ ಪಕ್ಕದಲ್ಲಿ ರೈಸನ್ನು ಬೇಯಿಸಲಿಕ್ಕೆ ಇಡೋಣ. ನೀರು ಕುದೀತಾ ಉಂಟು. ಇಲ್ಲಿ ನಾನು India Gate long grain basmati rice ತಗೊಂಡಿದ್ದೀನಿ, ನೀವು ನಾರ್ಮಲ್ ಕೂಡ ತಗೊಳ್ಬೋದು. ಇದನ್ನು ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೆ ನಾನು. ಆಮೇಲೆ ಇವಾಗ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮಾಡ್ತಾ ಇದ್ದೀನಿ, ಹಾಗಾಗಿ 11 ಕಪ್ಪಷ್ಟು ರೈಸನ್ನು ಸೇರಿಸಿದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ನಾನೀಗ ಆಯಿಲ್ ಕೂಡ ಹಾಕಿದ್ದೀನಿ, ಎಣ್ಣೆಯನ್ನು ಕೂಡ 1 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಸಕ್ಕರೆ 1/4 ಟೇಬಲ್ ಸ್ಪೂನಷ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ರೈಸ್ ಲೈಟಾಗಿ ಒಂದು ಕುದಿ ಬರುವಾಗ ನಾನೇನು ಮಾಡ್ತೀನಿ, ಗರಂ ಮಸಾಲೆ ಇರುತ್ತೆ ನೋಡಿ, ತೇಜ್ಪತ್ತ ಅದೆಲ್ಲ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾ ಇಲ್ಲ. ಮಸಾಲದಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಪರಿಮಳಕ್ಕೆ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೂ ನೆನಪಿಡಿ, ರೈಸ್ ಹತ್ರನೇ ನಾವು ಇರಬೇಕು, ಕರೆಕ್ಟಾಗಿ ಅದು ನೋಡ್ತಾನೆ ಇರಬೇಕು ರೈಸ್ ಇಟ್ಟ ಮೇಲೆ. ಆಮೇಲೆ ಇದು ಸ್ವಲ್ಪ ಬೆಂದ ಮೇಲೆ ಎಲ್ಲವನ್ನು ಸೋಸಿ ತೆಗೆದಿದ್ದೀನಿ. ಓಕೆ, ಇವಾಗ ಆನಿಯನ್ ನಾವು ಫ್ರೈ ಮಾಡ್ತೀವಲ್ವ ಬಿರಿಯಾನಿಗೆ ಅಂಥೇಳಿ, ಅದೇ ಎಣ್ಣೆಯನ್ನು ನಾನು ಯಾವಾಗಲೂ ಬಿರಿಯಾನಿಗೆ ಯೂಸ್ ಮಾಡೋದು. ಅಂದರೆ ಚಿಕನ್ ಎಲ್ಲ ಫ್ರೈ ಮಾಡುವಾಗ ಮ್ಯಾರಿನೇಟ್ ಮಾಡಿದ ಚಿಕನ್ ಇರುತ್ತೆ ನೋಡಿ, ಅದನ್ನು ಏನು ಮಾಡಿದ್ದೀನಿ ಇವಾಗ ಎಣ್ಣೆಯಲ್ಲಿ ಫಸ್ಟಿಗೆ ಮಸಾಲ ಹಾಕಲ್ಲ, ಖಾಲಿ ಚಿಕನನ್ನು ತೆಗೆದು ಫ್ರೈ ಮಾಡ್ತೀನಿ ಸ್ವಲ್ಪ ಹೊತ್ತು. ಮಸಾಲ ಅದರಲ್ಲೇ ಇಡ್ತೀನಿ.
ಆಮೇಲೆ ಚಿಕನ್ ಒಂದು 5-10 ನಿಮಿಷ ಒಳ್ಳೆ ರೀತಿ ಫ್ರೈ ಆದಮೇಲೆ ಉಳಿದ ಮಸಾಲ ಇರುತ್ತೆ ನೋಡಿ, ಅದನ್ನು ಕೂಡ ಹಾಕ್ತೀನಿ. ಹಾಗೂ ಚಿಕನ್ ಬೇಯಲಿಕ್ಕೆ ಹಾಗೆಯೇ ಮುಚ್ಚಿಡ್ತೀನಿ. ಒಳ್ಳೆ ರೀತಿ ಚಿಕನ್ ಬೇಯಬೇಕು ನೋಡಿ. ಇವಾಗ ನಾನು ಮಸಾಲವನ್ನು ಸೇರಿಸಿದ್ದೀನಿ. ಒಂದು 5ರಿಂದ 10 ನಿಮಿಷ ಎಣ್ಣೆಯಲ್ಲಿ ಸರಿಯಾಗಿ ಚಿಕನ್ ಫ್ರೈ ಮಾಡಿ ಆಮೇಲೆ ಮಸಾಲ ಸೇರಿಸಿದ್ದೀನಿ. ಇವಾಗ ನೋಡ್ಬೋದು ಯಾವ ರೀತಿ ಎಣ್ಣೆ ಬಿಟ್ಟಿದೆ ಅಂತ ಹೇಳಿ. ಹಾಗೂ ಚಿಕನ್ ಒಳ್ಳೆ ರೀತಿ ಬೆಂದಿದೆ. ಇವಾಗ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಆಮೇಲೆ ಏನು ಮಾಡಿ, ಸಪ್ರೇಟಾಗಿ ಒಂದು ಪಾತ್ರೆಗೆ ಚಿಕನನ್ನು ತೆಗೀರಿ. ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ದ್ರಾಕ್ಷಿ ಹಾಗೂ ಕ್ಯಾಶ್ಯೂನಟ್ ಎರಡನ್ನೂ ಕೂಡ ಫ್ರೈ ಮಾಡಿ ತೊಗೊಂಡಿದ್ದೀನಿ. ರೈಸ್ ನೋಡಿ ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಪಾತ್ರೆಯಲ್ಲಿ ಚಿಕನ್ ಹಾಗೂ ಅದರ ಗ್ರೇವಿಯನ್ನು ಹಾಗೇ ಬಿಟ್ಟಿದ್ದೀನಿ. ಹಾಗೂ ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿದ್ದೀನಿ ಅದಕ್ಕೆ. ಇವಾಗ ಒಂದು ಲೇಯರಷ್ಟು ಕರೆಕ್ಟಾಗಿ ನಾವಿಲ್ಲಿ ರೈಸನ್ನು ಸೇರಿಸೋಣ. ನಿಮ್ಮ ಇಷ್ಟ, ನೀವು 3 ಸ್ಟೆಪ್ ಮಾಡ್ತೀರಾ, 4 ಸ್ಟೆಪ್ ಮಾಡ್ತೀರಾ, ಅಥವಾ 2 ಸ್ಟೆಪ್ ಮಾಡ್ತೀರಾ ಅಂತೇಳಿ. ನಾನಿಲ್ಲಿ 3 ಸ್ಟೆಪ್ ಮಾಡ್ತೀನಿ. ಹಾಗಾಗಿ ಫಸ್ಟಿಗೆ ರೈಸನ್ನು ಹಾಕಿ ಫ್ರೈಡ್ ಆನಿಯನ್ ಚೆನ್ನಾಗಿ ಹಾಕಿದ್ದೀನಿ. ತುಪ್ಪವನ್ನೀಗ ಹಾಕ್ತಾ ಇದ್ದೀನಿ. ಒಳ್ಳೆ ರೀತಿ ತುಪ್ಪ ಹಾಕಿ ಚೆನ್ನಾಗಾಗುತ್ತೆ. ಆಮೇಲೆ ಫ್ರೈ ಮಾಡಿದ ದ್ರಾಕ್ಷಿ ಹಾಗೂ ಗೋಡಂಬಿ ಇತ್ತು ನೋಡಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಪ್ಪದೊಂದಿಗೆ ಎಲ್ಲ ರೈಸ್ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಮೇಲ್ಗಡೆ ಮಾತ್ರ ಮಿಕ್ಸ್ ಮಾಡ್ತೀನಿ, ಕೆಳಗಡೆ ಚಿಕನ್ ಉಂಟು ಅದನ್ನು ಹಾಗೆಯೇ ಮೆಲ್ಲ ಬಿಡ್ತೀನಿ. ಹಾಗೂ ಮೇಲ್ಗಡೆ ರೈಸ್ ಮಾತ್ರ ಮಿಕ್ಸ್ ಮಾಡಿ ಅದಕ್ಕೆ ಕೇಸರ್ ಹಾಲನ್ನು ಸೇರಿಸಿದ್ದೀನಿ. ಇವಾಗ ಸ್ವಲ್ಪ ಚಿಕನ್ ಇದು ಎಣ್ಣೆ ಇರುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ. ಹಾಗೂ ಮತ್ತೊಮ್ಮೆ ಚಿಕನ್ ಹಾಗೂ ಮಸಾಲ ಹಾಕ್ತಾ ಇದ್ದೀನಿ. ಗ್ರೇವಿಯನ್ನು ಕೂಡ ಹಾಕೋಣ. ಇವಾಗ ಇನ್ನೊಂದು ಸ್ಟೆಪ್ ಅಷ್ಟು ರೈಸ್ ಮಾಡ್ತಾಯಿದ್ದೀನಿ. ರೈಸ್ ಹಾಕಿ ಆದಮೇಲೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡಿ ಕೈಯಿಂದ ಬಿಡಿಸಿ ಬಿಡಿಸಿ ಮೆಲ್ಲನೆ ಸ್ಪ್ರೆಡ್ ಮಾಡಬೇಕು, ಬಿಸಿ ಇರುತ್ತೆ ರೈಸ್ ಆದರೂ. ಇವಾಗ ಆನಿಯನ್ ತುಂಬ ಹಾಕ್ತಾಯಿದ್ದೀನಿ. ನನಗೆ ಬಿರಿಯಾನಿಯಲ್ಲಿ ಎಷ್ಟು ಆನಿಯನ್ ಹಾಕ್ತಾರೆ ಅಷ್ಟು ಇಷ್ಟ. ಫ್ರೈಡ್ ಆನಿಯನ್ ಹಾಕಿದ ಮೇಲೆ ಮತ್ತೊಮ್ಮೆ ದ್ರಾಕ್ಷಿ ಹಾಗೂ ಗೋಡಂಬಿ, ಆಮೇಲೆ ತುಪ್ಪ ಅಷ್ಟು ಹಾಕಿ ರೈಸನ್ನು ಆಮೇಲೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಕೇಸರನ್ನು ಹಾಕಬೇಕು. ಟೋಟಲಾಗಿ ಇದು ಈಗ ಲಾಸ್ಟ್ ಸ್ಟೆಪ್ ನಂದು. ಸ್ವಲ್ಪ ಫ್ರೈಡ್ ಆನಿಯನ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಮತ್ತೊಮ್ಮೆ ಲಾಸ್ಟ್ ರೈಸ್ ಹಾಕೋಣ. ಫ್ರೈಡ್ ಆನಿಯನ್ ಹಾಕೋಣ. ತುಪ್ಪ ಎಲ್ಲ ಚೆನ್ನಾಗಿ ಹಾಕಿ ಇವಾಗ ಆಮೇಲೆ ಕೇಸರು ಹಾಲನ್ನು ಹಾಕಬೇಕು. ಅದಕ್ಕಿಂತ ಮೊದಲು ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೆಲ್ಲನೆ ಮೇಲ್ಮೇಲಿಂದ ಮಾತ್ರ ಮಿಕ್ಸ್ ಮಾಡಿ, ಯಾಕೆಂದರೆ ಚಿಕನ್ ಇರುತ್ತೆ ಕೆಳಗಡೆ. ಓಕೆ, ಇವಾಗ ಇದನ್ನು ಜಾಸ್ತಿ ಹೊತ್ತು ನಾನು ದಮ್ಮಿಗೆ ಇಡಲ್ಲ. ಹೆಚ್ಚಾಗಿ ಎಲ್ಲರೂ ತುಂಬ ಹೊತ್ತು ದಮ್ಮಿಗೆ ಇಡ್ತಾರೆ, ತುಂಬ ಡ್ರೈ ಆಗುತ್ತೆ ಅದು. ನಾನೊಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಹಾಗೆಯೇ ಸ್ಲೋ ಗ್ಯಾಸಲ್ಲಿ ಇಟ್ಬಿಡ್ತೀನಿ ಅಷ್ಟೇ. ಓಕೆ, ಇದನ್ನು ಮುಚ್ಚಿಡೋಣ. ಒಂದು 5 ನಿಮಿಷ ಸ್ಲೋ ಗ್ಯಾಸಲ್ಲಿ ಹಾಗೆಯೇ ಇರಲಿ. 5 ನಿಮಿಷ ಆದಮೇಲೆ ಘಮ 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 ಪರಿಮಳ ಬರ್ತಾ ಉಂಟು. ವಾವ್, ನೋಡಿ. ಓಕೆ, ರೈಸ್ ಎಲ್ಲ ಇವಾಗ ಚೆಕ್ ಮಾಡೋಣ. ನೋಡಿ ಎಷ್ಟು ಬಿಡು ಬಿಡುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು ಇಲ್ಲಿ. ನೋಡಿದ್ರಲ್ಲ, ಎಷ್ಟೊಂದು ಸಿಂಪಲಾಗಿ ಬಿರಿಯಾನಿ ಮಾಡ್ಬೋದು ಹಾಗೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದು ಹಾಕೋದು ಇದು ಹಾಕೋದು ಅದೆಲ್ಲ ಜಾಸ್ತಿ ಮಾಡಬೇಕಂತ ಇಲ್ಲ. ನೋಡಿ ಸೂಪರಾಗಿ ಬಂದಿದೆ. ಡ್ರೈ ಡ್ರೈ ಕೂಡ ಆಗಲಿಲ್ಲ. ಗ್ರೇವಿ ನೋಡಿ ಆ ಚಿಕನ್ಗೆ ಯಾವ ರೀತಿ ಬಂದಿದೆ ಅಂತೇಳಿ. ರೈಸ್ ನೋಡ್ಬೋದು, ಕಲರ್ಫುಲ್ಲಾಗಿ ಬಿಡು ಬಿಡುವಾಗಿ ಸೂಪರ್ ಇದೆ. ನಾನಂತೂ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಸೂಪರಾಗಿದೆ. ನೀವು ಕೂಡ ಖಂಡಿತವಾಗ್ಲೂ ಮನೆಯಲ್ಲಿ ಮಾಡಿ ಹೇಗೆ ಆಗಿತ್ತು ಅಂತ ಹೇಳಿ ಹೇಳಲು ಮಾತ್ರ ಮರಿಬೇಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.